ನಮಸ್ತೆ ಎಲ್ಲರಿಗೂ. ಪ್ರತಿದಿನ ನಾವು ಹೆಣ್ಮಕ್ಳು ಹಚ್ಕೊಳ್ಳೋ ಕುಂಕುಮ ಕೂಡ ಕಲಬೆರಕೆ ಆಗಿದೆ. ಅದೆಷ್ಟು ಸೇಫು ಅಂತ ನಿಮಗೆ ಗೊತ್ತಾ? ಹಚ್ಕೊಂಡಾದ್ಮೇಲೆ ಹಣೆಯಲ್ಲಿ ಎರಡು ದಿನ ಆದರೂ ಅದ್ರ ಕಲೆ ಹೋಗಿರೋದೇ ಇಲ್ಲ. ಅಷ್ಟು ಕೆಟ್ಟ ಕೆಮಿಕಲ್ನ ಯೂಸ್ ಮಾಡಿ ಕುಂಕುಮನ ತಯಾರಿಸ್ತಾರೆ. ಇವತ್ತು ಗುರುವಾರ, ನಾನು ರಾಯರಿಗೆ ತುಪ್ಪದ ದೀಪ ಹಚ್ಚಿ ರಾಯರನ್ನ ಬೇಡ್ಕೊಳ್ತಾ ಇದ್ದೀನಿ. ಸೊ ರಾಯರ ಮುಂದೆ ನಾನೆಲ್ಲ ಪ್ರಾಬ್ಲಮ್ಸ್ನೆಲ್ಲ ಹೇಳ್ಕೊಂಡು ದೇವ್ರ ಮುಂದೆ ಮನೆಯಲ್ಲಿ ಒಂಥರ ಸಮಾಧಾನ, ಖುಷಿ ಇರುತ್ತೆ. ಪ್ರತಿ ಗುರುವಾರ ರಾಯರಿಗೆ ತುಪ್ಪದ ದೀಪ ಹಚ್ಚಿ ಗುರುಭ್ಯೋ ನಮಃ ಅಂತ ಹೇಳಿದರೆ ನನಗೆ ಸಮಾಧಾನ. ಸೊ ಹಾಗಾಗಿ ನಾನು ರಾಯರಿಗೆ ಪೂಜೆ ಮಾಡಿದೆ. ಪೂಜೆ ಎಲ್ಲ ಆಗಿದ್ದಾದಮೇಲೆ ನಾನು ಇವತ್ತು ಅಂದ್ಕೊಳ್ತಾ ಇದ್ದೆ, ಈ ಮನೆಯಲ್ಲೇ ಕುಂಕುಮ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಈ ಮೆರೂನ್ ಕಲರ್ ಕುಂಕುಮನ ಮನೇಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ಈ ಥರ ಮನೇಲೇ ಮಾಡಿಟ್ಕೊಂಡು ಯೂಸ್ ಮಾಡಿ ಫ್ರೆಂಡ್ಸ್. ಕೆಮಿಕಲ್ ಇರೋ ಕುಂಕುಮನೆಲ್ಲ ಹೊರಗಡೆಯಿಂದ ತರೋದನ್ನ ಸ್ಟಾಪ್ ಮಾಡಿ. ನಾನಿಲ್ಲಿ ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ಮೂರು ಸ್ಪೂನು ಅರಿಶಿಣ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಈ ಅರಿಶಿಣ ಪುಡಿನ ಮೂರು ಸ್ಪೂನ್ ಹಾಕ್ಕೊಂಡಿದ್ದಾದಮೇಲೆ ಜವೇದಿ ಪೌಡರ್ ಅಂತ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಅದನ್ನು ಒಂದು ಚಿಟಿಕೆಯಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಜವೇದಿ ಪೌಡರು ತುಂಬಾ ಒಳ್ಳೆಯದು ಮತ್ತು ಸ್ಮೆಲ್ಲು ಅರೋಮಾ ತುಂಬ ಚೆನ್ನಾಗಿ ಬರುತ್ತೆ ಕುಂಕುಮದ್ದು. ಸೊ ಹಾಗಾಗಿ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಸಾಕು ಇಷ್ಟ ಹಾಕಿದ್ರೆ. ಇದಾದಮೇಲೆ ನಾವು ಎಲೆ ಅಡಿಕೆ ಎಲ್ಲ ತಿಂತೀವಲ್ವಾ, ಸೊ ಆ ಥರ ಸುಣ್ಣ ಎಲ್ಲರ ಮನೇಲೂ ಸುಣ್ಣ ಇದ್ದೇ ಇರುತ್ತೆ. ಒಂದು ಚೂರಷ್ಟು ಸುಣ್ಣನ ಹಾಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಇದಾದಮೇಲೆ ನಾವು ಊಟಕ್ಕೆ ಯೂಸ್ ಮಾಡ್ತೀವಲ್ಲ ತುಪ್ಪ, ಆ ತುಪ್ಪನ ಒಂದು ಎರಡು ಡ್ರಾಪಷ್ಟು ಹಾಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಹಾಕಿದ್ಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಅದು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಸ್ವಲ್ಪನೇ ರುಬ್ಕೊಂಡು ನೋಡ್ತಾ ಇರಬೇಕು. ನೋಡಿ, ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ರುಬ್ಬಿದ್ದಾದಮೇಲೆ ಕಲರು ಈ ಥರ ಚೇಂಜ್ ಆಗುತ್ತೆ. ನಾನಿವಾಗ ಯಾವ ಇಂಗ್ರೀಡಿಯೆಂಟ್ಸ್ನ ತೋರಿಸಿದ್ದೀನೋ ಅಷ್ಟು ಬಿಟ್ಟು ಬೇರೆ ಯಾವುದೇ ರೀತಿಯ ಕಲರ್ ಆ್ಯಡಿಂಗ್ ಎಲ್ಲ ಏನೂ ಮಾಡಿಲ್ಲ. ನಾನು ಇಷ್ಟನ್ನು ಮಾತ್ರ ಹಾಕಿ ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದೀನಿ. ಆಮೇಲೆ ನಿಮಗೆ ಒಂದು ವೈಟ್ ಪೇಪರ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಮೆರೂನ್ ಕಲರ್ ಕುಂಕುಮ ಎಷ್ಟು ಚೆನ್ನಾಗಿದೆ ನೋಡಿ. ನನಗೆ ಚಾಮುಂಡಿ ಬೆಟ್ಟದಲ್ಲೆಲ್ಲ ಹೋದಾಗ ಈ ಥರ ಕುಂಕುಮ ಕೊಡ್ತಾರಲ್ವ, ತುಂಬ ಇಷ್ಟ ಆಗೋದು. ಸೊ ನನಗೆ ಇವತ್ತು ಇದನ್ನು ನಾನು ಮನೇಲೇ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಥರನ ಮಾಡಿ ಒಂದು ಸಣ್ಣ ಡಬ್ಬಿನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಮಕ್ಕಳಿಗೂ ಹಚ್ಕೊಳ್ಬೋದು, ನಾವು ಪ್ರತಿದಿನ ಯೂಸ್ ಮಾಡ್ಬೋದು. ಕೆಮಿಕಲ್ ಇರೋ ಕುಂಕುಮನ ಹಚ್ಕೊಂಡು ನಮ್ಮ ಹಣೆನ ಹಾಳು ಮಾಡ್ಕೊಳ್ಳೋದಕ್ಕಿಂತ, ಇಲ್ಲ ಸಣ್ಣ ಸಣ್ಣ ಗುಳ್ಳೆಗಳಾಗ್ಬಿಡುತ್ತೆ ಮುಖದ ಮೇಲೆಲ್ಲ, ಇದನ್ನೆಲ್ಲ ಅವಾಯ್ಡ್ ಮಾಡಿ ಈ ಥರ ಕುಂಕುಮನ ಮಾಡಿ ಮನೇಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ. ಸೊ ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನನ್ನ ಲಾಗ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಇನ್ನೂ ಯಾರು ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆಮೇಲೆ ಕುಂಕುಮ ಅಂತೂ ತುಂಬಾ ಚೆನ್ನಾಗಿತ್ತು, ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ತುಪ್ಪದ ಸ್ಮೆಲ್ಲು ಮತ್ತು ಆ ಜವೇದಿ ಪೌಡರ್ ಸ್ಮೆ ಹಾಕಿದ್ದೀನಲ್ವ ಒಂದು ಚಿಟಿಕೆಯಷ್ಟು, ಅದರದ್ದು ಕೂಡ ಅರೋಮ ತುಂಬ ಚೆನ್ನಾಗಿತ್ತು. Thank you friends, ನಿಮ್ಮೆಲ್ಲರಿಗೂ ನಮಸ್ಕಾರ. Love you all.